ಈ ವಿಡಿಯೋ ಮಾಡ್ತಾ ಇರೋದು ಸ್ಪಷ್ಟ ಉದ್ದೇಶ ಏನಪ್ಪ ಅಂದರೆ, ಅನುಪಯುಕ್ತ ವಸ್ತುಗಳನ್ನು ಬಿಸಾಡುವ ಬದಲು ಅದನ್ನು ಪುನರ್ಬಳಕೆಗೆ ಹೇಗೆ ನಾವು ಬಳಸ್ಕೋಬೋದು ಅಥವಾ ನಮಗೆ ಬೇಡದ ವಸ್ತು ಇನ್ಯಾರಿಗೆ ನಾವು ನೀಡ್ಬೋದು, ತಲುಪಿಸ್ಬೋದು ಅಂತ. ಬಹಳಷ್ಟು ಹಿಂದೆ ಮನೆ ಮನೆಗೆ ಬಂದು ಹಳೆ ಬಟ್ಟೆ ಇದ್ದರೆ ಕೊಡಿ, ಅದು ಇದು ಅಂತಿದ್ರು. ಇವತ್ತು ಅದು ಕಡಿಮೆ ಆಗಿದೆ. ಆದರೂ ಕೆಲವೊಬ್ಬರು ಬರ್ತಾರೆ, ಈ ಆಶ್ರಮ ಆಶ್ರಮ ಅಂತ ಹಳೆ ಬಟ್ಟೆಗಳನ್ನು ಪುನರ್ಬಳಕೆ ಮಾಡ್ತಾ ಇದ್ದಾರೆ. ಅದನ್ನು ಪೀಸ್ ಪೀಸ್ ಮಾಡಿ ಕಾಲು ಒರೆಸೋ ಮ್ಯಾಟು ಇನ್ನೊಂದು ಮತ್ತೊಂದು ಅಂಥವ್ರಿಗೆ ಕೊಟ್ಬಿಟ್ರೆ ಒಳ್ಳೆಯದು. ಮೂಟೆ ಮೂಟೆ ಹಾಕ್ಕೊಂಡು ಗಾಡೀಲಿ ನಾವು ಎಷ್ಟೋ ಕಡೆ ನೋಡಿದ್ದೀನಿ, ದೊಡ್ಡ ಮೋರಿಗಳು ರಾಜಕಾಲುವೆಗಳಿಗೆ ಎಸಿತಾರೆ ಬಟ್ಟೆನ. ಅದು ಒಂದು ಕಡೆ ಹೋಗಿ ಹರ್ಕೊಂಡು ನೀರು ಇರೋವಂತಹ ಒಂದು ಇದು ಪೈಪ್ ಲೈನು ಹೋಗಿರೋ ಅಂಥದ್ದರ ಅಡ್ಡ ಹೋಗಿ ಸ್ಟಾಕಾಗಿ ಮತ್ತೆ ಅದು ತುಂಬಿ ಮತ್ತೆ ನಮ್ಮ UGD ಲೈನ್ಗಳಲ್ಲಿ ಬ್ಲಾಕಾಗಿ ಮನೆಗಳಲ್ಲಿ ತೊಂದರೆ ಉಂಟಾಗುತ್ತೆ ಬ್ಲಾಕ್ ಆದಮೇಲೆ. ಹಾಗಾಗಿ ದೊಡ್ಡ ಕಾಲುವೆಗಳಿಗೆಲ್ಲ ನಾವು ಅದು ಇದು ಕಸ, ಮನೆ ಕಸ ಎಲ್ಲ ಎಸೆಯುವ ಬದಲು ಎಲ್ಲಿಗೆ ಏನನ್ನು ಕೊಟ್ಟರೆ ಉತ್ತಮ ನೋಡಿ. ಇವಾಗ ಮಹಾನಗರ ಪಾಲಿಕೆಯವರು ಹೇಳ್ತಾರೆ, ಹಸಿ ಕಸ ಬೇರೆ ಕೊಡಿ, ಒಣ ಕಸ ಬೇರೆ ಕೊಡಿ ಅಂತ. ಅದ್ರ ಹಿಂದೆ ಇರೋ ಉದ್ದೇಶ ಇಷ್ಟೇ, ಹಸಿ ಕಸನ ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಾರೆ, ಒಣ ಕಸದಲ್ಲಿ ಪ್ಲಾಸ್ಟಿಕ್ಕು ಇತ್ಯಾದಿಗಳನ್ನು ಉಪಯೋಗಿಸ್ಕೋತಾರೆ. ನೋಡಿ, ಇವಾಗ ನಮ್ಮ ಮನೇಲಿ ಏನಾದರೂ ಈ ಥರ ಬಾಳೆ ಸಿಪ್ಪೆ ಇನ್ನೊಂದು ಮತ್ತೊಂದು ಮಣ್ಣಲ್ಲಿ ಹಾಕ್ತೀವಿ, ಈ ಗಿಡಕ್ಕೆ ಗೊಬ್ಬರ ಆಯ್ತವೆ. ಹಾಗೆ.